ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಕರ್ನಾಟಕದ ಆಳಂದದಲ್ಲಿ 6,000 ಮತದಾರರು ಪಟ್ಟಿಯಿಂದ ಕಾಣೆಯಾಗುವಂತಹ ಸ್ಥಿತಿ ಇದ್ದಾಗ ಚುನಾವಣಾ ಆಯೋಗ ಯಾಕೆ ಮೌನವಾಗಿದೆ ಮತ್ತೆ ತಟಸ್ಥ ನಡೆಯ ನಾಟಕ ಆಡ್ತಾ ಇದೆ? ಈ ವಂಚನೆ ಬಯಲಿಗೆ ಬಂದ್ರೆ ತಮ್ಮ ಬಣ್ಣ ಕರಗುತ್ತೆ, ವಿಶ್ವಾಸಾರ್ಹತೆ ಕುಸಿದು ಹೋಗುತ್ತೆ ಅನ್ನುವಂಥ ಒಂದು ಭಯ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರನ್ನ ಕಾಡ್ತಾ ಇದೆಯಾ? ಸಿಐಡಿ ತನಿಖೆ ಈಗಾಗಲೇ ವ್ಯವಸ್ಥಿತ ತಿರುಚುವಿಕೆಯನ್ನು ಖಚಿತಪಡಿಸಿರುವಾಗ ತಪ್ಪಿತಸ್ಥರನ್ನ ಬಯಲಿಗೆ ತರೋದಕ್ಕೆ ಚುನಾವಣಾ ಆಯೋಗ ಮಹತ್ವದ ದಾಖಲೆಗಳನ್ನ ಯಾಕೆ ಒದಗಿಸ್ತಾ ಇಲ್ಲ? ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ಅನ್ನೋದು ವಿಶ್ವದ ಅತಿ ದೊಡ್ಡ ಮತಗಳ್ಳತನದ ನೆಲೆಯಾಗಿ ಬದಲಾಗಿದೆಯಾ? ಒಂದು ಕ್ಷೇತ್ರದಲ್ಲಿ ಈ ರೀತಿ ಸಾವಿರಾರು ಮತದಾರರನ್ನ ಅಳಿಸಬಹುದಾಗಿದ್ರೆ ದೇಶಾದ್ಯಂತ ಎಷ್ಟು ಲಕ್ಷ ಮತದಾರರ ಮತದಾನದ ಹಕ್ಕು ಲೂಟಿ ಆಗಿರಬಹುದು? ಎಲ್ಲವೂ ಎದುರೇ ಇರುವಾಗಲೂ ಏನೂ ಕಾಣದೇ ಇರೋ ಹಾಗೆ ಯಾಕೆ ವರ್ತಿಸ್ತಾ ಇದೆ ಚುನಾವಣಾ ಆಯೋಗ? ಈ ಗಂಭೀರ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.